ಶಿವಮೊಗ್ಗ ಜಿಲ್ಲೆಯಲ್ಲಿ ರೈತ ಮುಖಂಡ ಕುರುಬೂರು ಶಾಂತಕುಮಾರ್ ಅವರ ನೇತೃತ್ವದಲ್ಲಿ ಸಂಯುಕ್ತ ಕಿಸಾನ್ ಮೋರ್ಚಾದ ವತಿಯಿಂದ ರೈತ ಸಮಾವೇಶವನ್ನು ಆಯೋಜಿಸಲಾಗಿತ್ತು. ಜುಲೈ 8ರಂದು ದೇಶದಾದ್ಯಂತ ಎಲ್ಲ ಸಂಸದರಿಗೆ ಬೇಡಿಕೆ ಪತ್ರ ನೀಡಿ ಸಂಸತ್ನಲ್ಲಿ ಎಂಎಸ್ಪಿ ಗ್ಯಾರಂಟಿ ಕಾಯ್ದೆ ಕುರಿತು ಪ್ರಸ್ತಾಪಿಸಲು ಒತ್ತಾಯಿಸಲಾಗುವುದು ಅಂತ ಹೇಳಿದರು. ಶಂಭು ಗಡಿಯಲ್ಲಿ ಬಿಜೆಪಿಯ ಸಮಾಜ ವಿರೋಧಿಗಳು ರೈತ ವೇದಿಕೆಯ ಮೇಲೆ ದಾಳಿ ನಡೆಸಿರುವುದನ್ನು ನಿನ್ನೆ ರೈತ ಮುಖಂಡರು ತೀವ್ರವಾಗಿ ಖಂಡಿಸಿದರು ಮತ್ತು ಸರ್ಕಾರ ಆದಷ್ಟು ಬೇಗನೆ ಆ ಸಮಾಜಘಾತುಕರ ವಿರುದ್ಧ ಕ್ರಮ ಕೈಗೊಳ್ಳದೇ ಇದ್ದರೆ ಉಭಯ ರಂಗಗಳು ಹೋರಾಟ ನಡೆಸುವುದಾಗಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡಿದವು. ಅದೇ ರೀತಿ ಅವರ ಮೇಲೆ ಸೂಕ್ತ ಕ್ರಮಗಳನ್ನು ತೆಗೆದುಕೊಳ್ಳಬೇಕು, ಅದರ ಜವಾಬ್ದಾರಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಮೇಲಿರುತ್ತೆ. ಸೆಪ್ಟೆಂಬರ್ ಮೊದಲ ವಾರದಲ್ಲಿ ಹರಿಯಾಣದಲ್ಲಿ ನಡೆಯಲಿರುವ ರಾಷ್ಟ್ರೀಯ ಮಟ್ಟದ ಪಂಚಾಯತ್ನಲ್ಲಿ ದಕ್ಷಿಣ ಭಾರತದ ಸಾವಿರಾರು ರೈತರು ಭಾಗವಹಿಸಲಿದ್ದಾರೆ ಅಂತ ರೈತ ಮುಖಂಡರು ತಿಳಿಸಿದರು. ರೈತರ ಅಸಮಾಧಾನದಿಂದ ಲೋಕಸಭೆ ಚುನಾವಣೆಯಲ್ಲಿ ಗ್ರಾಮೀಣ ಭಾಗದಲ್ಲಿ ಬಿಜೆಪಿಗೆ ಭಾರಿ ನಷ್ಟವಾಗಿದ್ದು, ಈಗಲೂ ಎನ್ಡಿಎ ಸರ್ಕಾರ ತನ್ನ ರೈತ ವಿರೋಧಿ ನೀತಿಯಲ್ಲಿ ಯಾವುದೇ ಬದಲಾವಣೆಯನ್ನು ಮಾಡ್ತಾ ಇಲ್ಲ ಅಂತ ರೈತ ಮುಖಂಡರು ಹೇಳಿದರು. ಎಂಎಸ್ಪಿ ಖಾತ್ರಿ ಕಾನೂನನ್ನು ಜಾರಿಗೊಳಿಸುವವರೆಗೂ ರೈತರು ಹೋರಾಟವನ್ನು ಬಲವಾಗಿ ಮುಂದುವರಿಸುವುದಾಗಿ ಸಮಾವೇಶದಲ್ಲಿ ಪಾಲ್ಗೊಂಡಿದ್ದ ರೈತ ಮುಖಂಡರು ಪ್ರತಿಜ್ಞೆ ಮಾಡಿದರು. ಇನ್ನು ಶುಭಾಕಾಂಕ್ಷೆಗಳೊಂದಿಗೆ ಯುನೈಟೆಡ್ ಕಿಸಾನ್ ಮೋರ್ಚಾ ಮತ್ತು ಕಿಸಾನ್ ಮಜ್ದೂರ ಮೋರ್ಚಾ ಸೇರಿದಂತೆ ಈ ಸಮಯದಲ್ಲಿ ಪ್ರಮುಖವಾಗಿ ಜಗಜಿತ್ ಸಿಂಗ್ ದಲ್ಲೇವಾಲ್, ಸುಖಜಿತ್ ಸಿಂಗ್, ಹರ್ಸುಲಿಂದರ್ ಸಿಂಗ್, ಕುರುಬೂರು ಶಾಂತಕುಮಾರ, ಲಖ್ವಿಂದರ್ ಸಿಂಗ್ ಚೌಲಾಕ್, ಅಭಿಮನ್ಯು ಕೋಹರ್, ಜಾಫರ್ ಖಾನ್, PR Pandian ಮತ್ತು ಕೆ ರೈತ ಮುಖಂಡರಾದ ಎಂ ರಾಮಗೌಂಡರ್, ವೆಂಕಟೇಶ್ವರರಾವ್ ಹಾಗೂ ಕೆವಿ ಬೀಜು ಮೊದಲಾದ ರೈತ ಮುಖಂಡರು ಈ ಸಂದರ್ಭದಲ್ಲಿ ಭಾಗವಹಿಸಿದರು. ವರದಿ ಪ್ರಕಾಶ್ ಧೂಪದ್, MAHAYUDDHA NEWS.
Shivamogga. Sharanappa, ರಾಜ್ಯ ರೈತ ಮುಖಂಡರು, ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಕೊಪ್ಪಳ. ಶಿವಕುಮಾರ್.
ಆದರೆ ರೈತನ ಆತ್ಮಹತ್ಯೆನ ಯಾರು ತಪ್ಪಿಸಿದಾರಾ? ರೈತನ ಬವಣೆಯನ್ನ ತಪ್ಪಿಸಿದಾರಾ? ಕಳೆದ ವರ್ಷ ಬರಗಾಲ ಆಯ್ತಲ್ಲ, ಇಡೀ ರಾಜ್ಯದ 224 ತಾಲೂಕು ಬರಗಾಲ ಆಯ್ತಲ್ಲ, ಇವತ್ತು ರೈತನ ಸಂಕಷ್ಟದಿಂದ ಪಾರ್ ಮಾಡಿದಾರಾ?
76 ವರ್ಷ ಆಯಿತು ಸ್ವತಂತ್ರ ಬಂದು. ಈ ಸ್ವತಂತ್ರ ಬಂದಂಥ ದಿನಗಳಲ್ಲಿ ರೈತನ ಬದುಕು ಬದಲಾಗಬೇಕಾಯ್ತು, ಬದಲಾಗಿಲ್ಲ. ಎಲ್ಲ ರೈತರ ಮುಖಕ್ಕೆ, ರೈತರ ಕಣ್ಣಿಗೆ ಮಣ್ಣೆರಚುವಂತ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಪಕ್ಷಗಳು ಹಸಿರು ಹಸಿರು ಶಾಲನ್ನ ಹಾಕೊಂಡು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ. ಹಸಿರು ಶಾಲಿನ ರೈತರಿಗೆ ದ್ರೋಹವನ್ನು ಬಗೆತಾ ಇದ್ದಾರೆ. ದಯಮಾಡಿ ನೀವೆಲ್ಲ ಎಚ್ಚೆತ್ತುಕೊಳ್ಳಿ. ಯುವಕರಿದ್ದೀರಿ, ಹಿರಿಕರಿದ್ದೀರಿ, ಎಲ್ಲ ಜನ ಇದ್ದೀರಿ. ನಾನು ಬಹಳ ನೋವಿನಿಂದ ಈ ಮಾತು ಹೇಳ್ತಾ ಇದ್ದೇನೆ. ತುಂಬ ವರ್ಷಗಳ ಹೋರಾಟದ ಶ್ರಮ ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ಮತ್ತೊಂದು ಶಕ್ತಿ, ರೈತ ಶಕ್ತಿ ಗುಡುಗಿದ್ರೆ ಮಾತ್ರ ಈ ಸರ್ಕಾರಗಳಿಗೆ ಪಾಠ ಕಲಿಸ್ಬೋದು. ಆ ಹಿನ್ನೆಲೆಯಲ್ಲಿ ರೈತ ಸಂಘಟನೆಗಳ ಒಂದು ಪಾವಿತ್ರ್ಯತೆಯನ್ನು ಉಳಿಸಲಿಕ್ಕೆ, ಆ ಒಂದು ಸಂಘಟಿತ ಹೋರಾಟವನ್ನು ಮಾಡಲಿಕ್ಕೆ ಎಲ್ಲ ಮುಖಂಡರನ್ನ, ರಾಷ್ಟ್ರೀಯ ಮುಖಂಡರನ್ನ, ರಾಜ್ಯದ ಮುಖಂಡರನ್ನ ಇವತ್ತು ಕರೆದಿದ್ದೀವಿ. ಇವತ್ತು ನಡೀತಕ್ಕಂಥ ಬೆಳಕಿನ ಒಂದು ಅಧಿವೇಶನದಲ್ಲಿ ರಾಷ್ಟ್ರೀಯ ಮುಖಂಡರೆಲ್ಲ ಮಾತಾಡ್ತಾರೆ. ಮಧ್ಯಾಹ್ನ ಊಟದ ನಂತರ ನಾವೆಲ್ಲ ರಾಜ್ಯ ಮಟ್ಟದ ಸಭೆ ಮಾಡೋಣ, ನೀವೆಲ್ಲ ಅಭಿಪ್ರಾಯಗಳನ್ನ ಹೇಳಿ ಚರ್ಚೆ ಮಾಡೋಣ, ಆನಂತರ ಮುಂದಿನ ಹೋರಾಟವನ್ನು ರೂಪಿಸೋಣ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಮುಖ್ಯವಾಗಿ ಮೊನ್ನೆ ಕೇಂದ್ರ ಸರ್ಕಾರ 14 ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆಯನ್ನು ನಿಗದಿ ಮಾಡ್ತು. ಮಾಧ್ಯಮಗಳು ಎಲ್ಲರೂ ವೈಭವೀಕರಿಸಿ ತೋರಿಸ್ತಾ ಇದ್ದಾರೆ, ಓ ಅಧಿಕಾರಕ್ಕೆ ಬಂದ ತಕ್ಷಣ MSP ನಿಗದಿ ಮಾಡ್ತು ಅಂತ. ಅಲ್ರಿ, 1965ರಲ್ಲಿ MSP ನಿಗದಿ ಮಾಡುವಂಥ ಕಾನೂನು ಬಂದದ್ದು. 65ನೇ ಇಸ್ವಿ ಅಂದ್ರೆ ಸುಮಾರು 50 ವರ್ಷ ಆಯಿತು. MSP ಇಂದ ರೈತರಿಗೆ ಏನು ಲಾಭ ಆಗಿದೆ? MSP ನಿಗದಿ ಮಾಡ್ತಾರೆ, ಕೊಬ್ಬರಿಗೆ ಬೆಲೆ ನಿಗದಿ ಮಾಡಿದ್ದಾರೆ. ನಮ್ಮ ಉತ್ಪಾದನಾ ವೆಚ್ಚ 16,800, ಅವ್ರು ನಿಗದಿ ಮಾಡಿದ್ರೆ 11,500 ರೂಪಾಯಿ. ಬೆಲೆ ಕುಸಿತ ಆಗಿದೆ, ಖರೀದಿ ಮಾಡ್ತಾ ಇದ್ದಾರಾ? ಭತ್ತಕ್ಕೆ 2,500 ರೂಪಾಯಿ ಖರ್ಚಾಗ್ತದೆ, 2,300 ರೂಪಾಯಿ ನಿಗದಿ ಮಾಡಿದ್ದಾರೆ, ಖರೀದಿ ಮಾಡ್ತಾ ಇದ್ದಾರಾ? ಕಾನೂನಲ್ಲಿ ಅದು ಅವಕಾಶ ಇದೆಯಾ? ಈ ರೀತಿ ಮೋಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ದೇಶದ ರೈತರೆಲ್ಲ ನಾವು MSP guarantee ಕಾನೂನು ಜಾರಿ ಆಗಲೇಬೇಕು ಅನ್ನುವಂಥ ಹೋರಾಟ ಮಾಡ್ತಾ ಇದ್ದೀವಿ. ಚುನಾವಣೆಗೆ ಮೊದಲು ಪಿಯೂಷ್ ಗೋಯಲ್ ಅವರು ಸಭೆ ಮಾಡಿದಾಗ 5 ಬೆಳೆಗಳಿಗೆ ಕೊಡ್ತೀವಿ, 5 ಬೆಳೆಗಳಿಗೆ ಒಪ್ಕೊಳ್ಳಿ ನೀವು, ಮುಂದೆ ನೋಡೋಣ ಅಂತಂದ್ರು. ನಮ್ಮ ಜಗಜೀತ್ ಸಿಂಗ್ ದಲೈವಾಲ್ ಅವರು, ಅವರಂತ 100 ಜನ ನಾವು ಹಾಕ್ಬೇಕು ಅವ್ರೊಬ್ಬರಿಗೆ, ಅವ್ರು ಯಾವತ್ತೂ ಕೂಡ ಮನೆಯಲ್ಲ, ಅವರು ಬರ್ತಾ ಇದ್ದಾರೆ ಅಂತ ಹೇಳಿದೆ. ಕೇಂದ್ರ ಸರ್ಕಾರದ ಮಂತ್ರಿಗಳೆಲ್ಲ ಮಂಡಿ ಊರಿತ್ಕೋತಾರೆ ಅವ್ರ ಮುಂದೆ. 5 ಜನ 10 ಅಂತ ವ್ಯಕ್ತಿಯವರು, ಅಂತ ಹೋರಾಟಗಾರರು, ಅವರನ್ನು ನಾವು ಯಾವುದಕ್ಕೂ ಮಣಿಲಿಕ್ಕೆ ಸಾಧ್ಯ ಇಲ್ಲ. ಯಾವುದೇ ಮಂತ್ರಿಗಳು ಯಾರು ಏನು ಮಾಡೋಕ್ಕಾಗಲ್ಲ ಅವರ ಅಂಥ ಹೋರಾಟಗಾರರ ಸರ್ಕಾರಕ್ಕೆ ಅವರು ಮಣಿಲಿಲ್ಲ. 5 ಬೆಳೆಯೂ ಬೇಕಿಲ್ಲ, ನಮ್ಮೆಲ್ಲ ಬೆಳೆಗಳಿಗೂ ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಕಾನೂನು ಆಗಬೇಕು ಅಂದರು.
कारक सभी किसान भाइयों को सत श्री अकाल, राम राम। जैसी सरकारें हमारे भारत को मिल रही है, मुझे लग रहा है बहुत ज्यादा समय खालिस्तानी, आतंकवादी, उग्रवादी, अलगाववादी ऐसी ऐसी बातें करते हैं।
ಯಾವತ್ತು ರೈತರು ಹೋರಾಟಕ್ಕೆ ನಮ್ಮ ಹಕ್ಕು ಕೇಳಕ್ಕೆ ಹೊರಗೆ ಬಂದ್ರೆ ನಮ್ಮನ್ನ ಪಟ್ಟ ಕೊಡ್ತಾರೆ, ಖಾಲಿಸ್ತಾನಿ ಅಂತ ಕೊಡ್ತಾರೆ, ಆತಂಕವಾದಿಗಳಂತ ಕೊಡ್ತಾರೆ.
इससे आगे जाकर ये भी क्लियर है।